ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಇದೇ ಮೊದಲನೇ ಬಾರಿಗೆ ಯಾರು ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದಾರೆ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತಿನ ವಿಷಯ ವ್ಯಕ್ತಿತ್ವ ವಿಕಸನ. ವ್ಯಕ್ತಿತ್ವ ವಿಕಸನ ಎಂಬ ಒಂದು ವಿಷಯದ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಯಾವ ರೀತಿ ನಮ್ಮ ಗುಣಗಳಿರಬೇಕು, ದೇಶ ಬೆಳಿಬೇಕು ಅಂದರೆ ಏನೇನು ನಾವು ಬೆಳೆಸ್ಕೋಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಇಂಗ್ಲೀಷ್ ಭಾಷೆಯಲ್ಲಿ ಗಾಲಿವರ್ಸ್ ಟ್ರಾವೆಲ್ಸ್ ಎಂಬ ಒಂದು ಉತ್ತಮ ಪ್ರವಾಸ ಕಥನವಿದೆ. ಅದರ ನಾಯಕ ಗಾಲಿವರ್ ಸಮುದ್ರಯಾನ ಮಾಡುತ್ತಿದ್ದಾಗ ಅವನ ಹಡಗು ಬಿರುಗಾಳಿಗೆ ಸಿಕ್ಕಿ ಒಡೆಯುತ್ತದೆ. ಗಲಿವರನು ಲಿಲಿಪುಟಿಯನ್ಸ್ ಎಂಬ ಪುಟ್ಟ ಕುಬ್ಜರ ನಾಡಿಗೆ ಬಂದು ಬೀಳುತ್ತಾನೆ. ಅವನಲ್ಲಿ ಅವನು ಬಂದಿಯಾಗಿದ್ದರೂ ಅವರ ಆಚಾರ ವಿಚಾರ, ನಡೆನುಡಿ, ಆಡಳಿತ ಕ್ರಮ ಇವುಗಳನ್ನೆಲ್ಲ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಾನೆ. ಕುಬ್ಜರಾದರೂ ಲಿಲಿಪುಟಿಯನರ ರಾಜ್ಯಾಡಳಿತ ಕ್ರಮ ಇಡೀ ಜನಾಂಗಕ್ಕೆ ಆದರ್ಶಪ್ರಾಯವಾದದ್ದು, ಅನುಕರಣೀಯವಾದದ್ದು. ಅವರು ಸರ್ಕಾರದ ಉನ್ನತ ಹುದ್ದೆಗಳಿಗೆ ಅಧಿಕಾರಿಗಳನ್ನು ನೇಮಿಸಬೇಕಾದರೆ ವ್ಯಕ್ತಿಯ ಜಾಣ್ಮೆ, ವಿದ್ಯಾರ್ಹತೆಗಿಂತ ಹೆಚ್ಚಾಗಿ ಅವನಲ್ಲಿ ನೈತಿಕ ಮೌಲ್ಯಗಳು ಹಾಗೂ ಅವನ ವ್ಯಕ್ತಿತ್ವ ಆದ್ಯತೆ ನೀಡುತ್ತಿದ್ದರು. ನಿಪುಣನೂ ಜಾಣನೂ ಆಗಿದ್ದರೂ ಉತ್ತಮ ಚಾರಿತ್ರ್ಯವಿಲ್ಲದ ಅಧಿಕಾರಿ ಸ್ವಾರ್ಥ ಸಾಧನೆಗೆ ತೊಡಗುತ್ತಾನೆ. ಅಂದರೆ ಅರ್ಥ ಇದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ. ಯಾರು ಎಲ್ಲ ವ್ಯಕ್ತಿಯನ್ನು ಬುದ್ಧಿವಂತನಾಗಿದ್ದಾನೆ, ಎಲ್ಲದರಲ್ಲೂ ಒಳ್ಳೆ ಚೆನ್ನಾಗಿ ಬೆಳೆಸ್ಕೊಂಡಿದ್ದಾನೆ, ಜಾಣವಂತ ಅಂಥವನನ್ನು ಉತ್ತಮ ಚಾರಿತ್ರ್ಯ ಇಲ್ಲ ಅಂದರೆ ಅವನೇನು ತಗೊಂಡು ಏನು ಮಾಡೋಕ್ಕಾಗುತ್ತೆ? ಇವತ್ತು ನಾವು ಹೇಳ್ತಾ ಇದ್ದೀವಲ್ಲ, ಲಂಚ ಲಂಚ ಅಂತ ಹೇಳ್ತಾ ಇದ್ದೀವಲ್ಲ, ಅದಕ್ಕೆ ಕಾರಣನಾಗ್ತಾನಂತ ಇದನ್ನು ಅರ್ಥವನ್ನು ಕೊಡ್ತಾಯಿದ್ದಾರೆ. ಹಾಗೆ ನೋಡಿ, ಏನು ಹೇಳ್ತಾರೆ ನೋಡಿ, ಜಾಣನಾಗಿದ್ದರೂ ಉತ್ತಮ ಚಾರಿತ್ರ್ಯವಿಲ್ಲದ ಅಧಿಕಾರಿ ಸ್ವಾರ್ಥ ಸಾಧನೆಗೆ ತೊಡಗುತ್ತಾನೆ. ಸಾಧಾರಣ ಬುದ್ಧಿವಂತನಾದ ವ್ಯಕ್ತಿ ನೈತಿಕ ಮೌಲ್ಯಗಳನ್ನು, ಆದರ್ಶಗಳನ್ನು ಮೈಗೂಡಿಸಿಕೊಂಡಿದ್ದಲ್ಲಿ ಪ್ರಜೆಗಳ ಅಭಿವೃದ್ಧಿಗಾಗಿ, ಸಮಾಜದ ಆರೋಗ್ಯಕರ ವಾತಾವರಣಕ್ಕಾಗಿ, ದೇಶದ ಏಳಿಗೆಗಾಗಿ ಶ್ರಮಿಸುತ್ತಾನೆ. ಇಂಥ ವ್ಯಕ್ತಿಗೆ ರಾಜ್ಯಾಡಳಿತ ಕ್ರಮದಲ್ಲಿ ಒಂದಿಷ್ಟು ತರಬೇತಿ ಕೊಟ್ಟರೆ ಸಾಕು, ಆದರ್ಶ ಅಧಿಕಾರಿಯಾಗುತ್ತಾನೆ. ಇದು ಲಿಲಿಪುಟಿನರ ವಾದ. ದೇಶದ ಏಳಿಗೆಯ ಬಗ್ಗೆ ಕಾಳಜಿಯುಳ್ಳ, ಕಾತುರವುಳ್ಳ ಯಾರೇ ಆದರೂ ಒಪ್ಪುವಂಥದ್ದೇ. ಇದು ಹಲವಾರು ತಜ್ಞರ ಪ್ರಕಾರ ಒಂದು ದೇಶದ ಶಕ್ತಿಯನ್ನು ಪರಿಗಣಿಸಬೇಕಾದರೆ ನಾವು ಗಮನಿಸಬೇಕಾದದ್ದು ಆ ದೇಶದ ಸೈನ್ಯ ಬಲವನ್ನು, ಸೈನ್ಯದ ಬಲವನ್ನಲ್ಲ. ಅದಕ್ಕೆ ಬದಲಾಗಿ ದೇಶದಲ್ಲಿರುವ ಉತ್ತಮ ವ್ಯಕ್ತಿತ್ವಗಳ ಜನರ, ನಾಗರಿಕರ ಸಂಖ್ಯೆಯನ್ನು ಸೈನ್ಯದ ಬಲವನ್ನು ಹೇಗಾದರೂ ಕುಂಠಿತಗೊಳಿಸಬಹುದು. ಆದರೆ ಉತ್ತಮ ನಾಗರಿಕರುಳ್ಳ ದೇಶದ ಪ್ರಗತಿಯನ್ನು ತಡೆಯಲಾಗುವುದಿಲ್ಲ. ಅಂದರೆ ಏನಂತ ಹೇಳ್ತಾನೆ ಅಂದರೆ, ನಾವು ಸೈನ್ಯದ ಬಲವನ್ನು ಹೇಗೆ ಬೇಕಾದ್ರೂ ತಗ್ಗಿಸ್ಬೋದು. ಯಾಕೆಂದರೆ ಸೈನ್ಯಕ್ಕೆ ಕೊಡ್ತಕ್ಕಂಥ ಒಂದು ಸೌಲಭ್ಯವನ್ನು ಕಟ್ ಮಾಡ್ಬೋದು, ಅದರಲ್ಲಿ ಅವರಿಗೆ ಕೊಡ್ತಕ್ಕಂಥ ವ್ಯವಸ್ಥೆನ ಕಟ್ ಮಾಡಿ ಅಧಿಕಾರವನ್ನು ನಾವು ಕಿತ್ಕೋಬೋದು. ಆಗ ಅದು ಕುಂಠಿತ ಆಗ್ತದೆ. ಆದರೆ ಅದಕ್ಕೇನು ಹೇಳ್ತೇನೆ ನಾನು, ನಾವು ದೇಶದ ಒಂದು ಪ್ರಗತಿಗೆ ಏನು ಸಾಧನೆ ಆಗಬೇಕಂದ್ರೆ ಅದರ ಉತ್ತಮ ಉತ್ತಮ ನಾಗರಿಕರುಳ್ಳ ದೇಶದ ಪ್ರಗತಿಯನ್ನು ತಡೆಯಲಾಗುವುದಿಲ್ಲ. ಯಾರು ಉತ್ತಮ ನಾಗರಿಕರು ಇರ್ತಾರೆ, ವಿದ್ಯಾವಂತರು ಇರ್ತಾರೆ, ಅಂಥ ದೇಶದ ಪ್ರಗತಿಯನ್ನು ತಡೆಯೋದಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋದನ್ನು ಹೇಳ್ತಾರೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಜಪಾನ್ ದೇಶ. 1946ರಲ್ಲಿ ಬಾಂಬ್ ದಾಳಿಯಿಂದ ಜರ್ಜರಿತವಾದ ಈ ನಾಡು ಕೇವಲ 4 ದಶಕಗಳ ಕಳೆಯುವಷ್ಟರಲ್ಲಿ ಅಮೆರಿಕದಂಥ ಪ್ರಬಲ ರಾಷ್ಟ್ರವನ್ನೇ ಹಿಂದಿಕ್ಕಿ ಶ್ರೀಮಂತ ರಾಷ್ಟ್ರವಾಗಿ ಬೆಳೆದಿದೆ. ಇದಕ್ಕೆ ಮೂಲ ಕಾರಣ ಅಲ್ಲಿನ ಜನಸಾಮಾನ್ಯರ ನಿಷ್ಠೆ, ಕಷ್ಟ ಸಹಿಷ್ಣುತೆ, ಎಲ್ಲಕ್ಕಿಂತ ಮಿಗಿಲಾಗಿ ಅವರಲ್ಲಿನ ಉತ್ತಮ ವ್ಯಕ್ತಿತ್ವ. ಭಾಳ ಹಿಂದೆ ಒಮ್ಮೆ ನಮ್ಮ ದೇಶದ ಪ್ರಸಿದ್ಧ ನ್ಯಾಯವಾದಿಗಳಾದ ನಾನಾ ಪಾಲ್ಕಿವಾಲರವರು ಜಪಾನ್ ಮಂತ್ರಿಯವರನ್ನು ಭೇಟಿಯಾದಾಗ ಒಂದು ಪ್ರಶ್ನೆಯನ್ನು ಕೇಳಿದರಂತೆ. ಇದು ಹೇಳ್ತೀನಿ ನೋಡಿ, ಏನಂತ ಹೇಳ್ತಾರೆ. ಜಪಾನ್ ದೇಶ ನಿಮಗೆಲ್ಲ ಗೊತ್ತಿದೆ. 1947ರಲ್ಲಿ ಅಮೇರಿಕ ಬಾಂಬ್ ದಾಳಿ ಮಾಡುತ್ತೆ. ಅಮೇರಿಕ ಬಾಂಬ್ ದಾಳಿ ಮಾಡಿದಾಗ ಇವತ್ತು ಕೂಡ ಹುಟ್ಟುವಂಥ ಮಕ್ಕಳು ಕೂಡ ಅಲ್ಲಿ ಅಂಗವಿಕಲರಾಗಿ, ಊನರಾಗಿ ಹುಟ್ತಾ ಇದ್ದಾರೆ. ಆ ದೇಶ ಅಷ್ಟು ಒಂದು ಅಲ್ಲಿ ಬಿದ್ದಂಥ ಬಾಂಬ್ ಬಿದ್ದಂಥ ಸ್ಥಳದಲ್ಲಿ ಅಷ್ಟಿದೆ. ಆದರೆ ಅವರು ಸ್ವಾಭಿಮಾನಕ್ಕೆ ಒಂದು ಛಲಕ್ಕೆ, ಬಲಕ್ಕೆ ಒಂದು ವ್ಯಕ್ತಿತ್ವ, ಒಂದು ಆದರ್ಶವಾಗಿ ತಗೊಂಡು ನಾವು ಬೆಳೆದೇ ಬೆಳಿಬೇಕು ಅಂತ ದೇಶಾಭಿಮಾನ ಇದ್ದರೆ ಯಾವ ಮಟ್ಟಕ್ಕೆ ನಾವು ಬೆಳಿಬೋದು ಅನ್ನೋದಕ್ಕೆ ಇವತ್ತು ಜಪಾನ್ ದೇಶ ಉತ್ತಮ ಉದಾಹರಣೆಯಾಗಿದೆ, ಆಯಿತಾ ಅನ್ನೋದನ್ನು ಹೇಳ್ತಾ ಹಾಗೆ ಹೇಳ್ತಾರೆ. ಒಬ್ಬ ಮಂತ್ರಿ ಭೇಟಿಯಾಗ್ತಾರೆ ನಮ್ಮವರು, ಯಾರು ನಮ್ಮಲ್ಲಿರ್ತಕ್ಕಂಥ. ಇದಕ್ಕೆ ಮೂಲ ಕಾರಣ ಸಾಮಾನ್ಯ ಜನರ ನಿಷ್ಠೆ, ಕಷ್ಟ ಸಹಿಷ್ಣುತೆ ಎಲ್ಲಕ್ಕಿಂತ ಮಿಗಿಲಿದ್ದಾರೆ ಅವರೆಲ್ಲ ಉತ್ತಮ ವ್ಯಕ್ತಿತ್ವ. ಹಿಂದೆ ನಮ್ಮ ದೇಶದ ಪ್ರಸಿದ್ಧ ನ್ಯಾಯವಾದಿಗಳಾದ ಅವರು ಭೇಟಿ ಆಗ್ತಾರೆ. ಒಬ್ಬ ಪ್ರಸಿದ್ಧ ನ್ಯಾಯವಾದಿಗಳಿರ್ತಾರೆ ನಮ್ಮಲ್ಲಿ. ಏನಂತ ನಾನಾ ಪಾಲ್ಕಿವಾಲರವರು ಜಪಾನ್ ಮಂತ್ರಿಯವರೊಬ್ಬರನ್ನು ಭೇಟಿಯಾದಾಗ ಒಂದು ಪ್ರಶ್ನೆಯನ್ನು ಕೇಳಿದ್ರಂತೆ. ನೀವು ಜಗತ್ತಿನ ಉನ್ನತ ರಾಷ್ಟ್ರಗಳ ಅತ್ಯುನ್ನತ ಸ್ಥಾನ ಗಳಿಸಿದ್ದೀರಿ, ನಾವು ಜಪಾನ್ ದೇಶದ ಜನರಿಗಿಂತ ಕಡಿಮೆ ಬುದ್ಧಿಶಾಲಿಗಳೇನಲ್ಲ, ಆದರೂ ನಾವೇಕೆ ಹಿಂದುಳಿದಿದ್ದೇವೆ ಅಂತ ಹೇಳ್ತಾರೆ. ಅಂದರೆ ನಮ್ಮ ದೇಶದ ನ್ಯಾಯವಾದಿಗಳು ಹೇಳ್ತಾರಂತೆ, ಅಲ್ಲಪ್ಪ ನಿಮ್ಮ ದೇಶಕ್ಕಿಂತ ನಾವೇನು ಬುದ್ಧಿ ಏನು ಕಡಿಮೆ ಇಲ್ಲ, ಆದರೆ ನೀನು ದೇಶ ಪ್ರಪಂಚದ ಅತ್ಯುನ್ನತ ಹುದ್ದೆಯನ್ನು ನೀವು ಸ್ವೀಕಾರ ಮಾಡಿದ್ದೀರಾ, ಆದರೆ ನಾವ್ಯಾಕೆ ಅದನ್ನು ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದಾಗ ಅದಕ್ಕೆ ಅವನು ಹೇಳ್ತಾನೆ, ಯಾರು ಅಮೇರಿಕದ ಅವನು ಜಪಾನ್ ದೇಶದ ಒಬ್ಬ ಮಂತ್ರಿ ಹೇಳ್ತಾರಂತೆ. ಏನಂತ ಹೇಳ್ತಾರೆ ನೋಡಿ. ಹಾಂ, ನಾನು ಜಪಾನ್ ಆದರೂ ನಾವು ನಾಗರಿಕರು ಅದಕ್ಕೆ ಜಪಾನ್ ದೇಶ ಮಂತ್ರಿಯವರು ಬಹಳ ಅರ್ಥಗರ್ಭಿತವಾಗಿ ಉತ್ತರವಿತ್ತರಂತೆ. ನನ್ನ ಸ್ನೇಹಿತರೆ, ಜಪಾನಿನಲ್ಲಿ ನಾವು 6 ಮಿಲಿಯನ್ ಜನ ಅಷ್ಟೇ ಜನಸಂಖ್ಯೆ ಇರೋದು, ನಾಗರಿಕರು ಇದ್ದೇವೆ. ನಿಮ್ಮಲ್ಲಿ 600 ಮಿಲಿಯನ್ ಜನ ಇದೆ. ಇದು ಹಳೆ ಬಯೋಡಾಟ. ಈಗಿಂದೆಲ್ಲ 150 ಕೋಟಿಗೆ ಹೋಗ್ತಾಯಿದ್ದೀವಿ ನಾವು. ಅವರು 12 ಕೋಟಿ ಕ್ರಾಸ್ ಆಗಿದ್ದಾರೆ. ಇದು ಹಳೆ ಬಯೋಡಾಟ ಹೇಳ್ತಾಯಿದ್ದೀನಿ. ಆದ್ದರಿಂದ ಉತ್ತಮ ಗುಣಗಳುಳ್ಳ ರೂಢಿಸಿಕೊಂಡ ಅದರ ಉತ್ತಮ ಗುಣಗಳನ್ನು ರೂಢಿಸಿಕೊಂಡ ವ್ಯಕ್ತಿ ವೈಯಕ್ತಿಕವಾಗಿಯೂ ಬೆಳೆಯುವುದಲ್ಲದೆ ಆರೋಗ್ಯಕರವಾದ, ಬಲಯುತವಾದ ಸಮಾಜದ ಬೆಳವಣಿಗೆಗೆ ಬುನಾದಿಯಾಗುತ್ತಾನೆ. ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ, ಕಣ ಕಣ ಕೂಡಿದರೆ ನೆಲ ಎಂಬಂತೆ ಇಂಥ ನಾಗರಿಕರ ಸಂಖ್ಯೆ ಬೆಳೆದಷ್ಟು ನಮ್ಮ ದೇಶ ವೇಗವಾಗಿ ಮುಂದುವರಿಯುತ್ತದೆ, ರಾಮರಾಜ್ಯವಾಗುತ್ತದೆ. ಇದು ಒಬ್ಬ ಜಪಾನಿನ ಮಂತ್ರಿ ಹೇಳ್ತಾರಂತೆ. ಯಾರ? ನಮ್ಮ ಭಾರತ ದೇಶದ ನ್ಯಾಯವಾದಿಗಳಿಗೆ ಒಬ್ಬ ಮಂತ್ರಿ ಹೇಳೋದು. ಅಂದರೆ ಇದರ ಅರ್ಥ ನಮ್ಮ ದೇಶದಲ್ಲಿ ಯಾಕೆ ನಾವು ಹಿಂದುಳಿದಿದ್ದೀವಿ? ಒಂದು, ಪ್ರತಿಯೊಬ್ಬರು ಕೂಡ ನಾಗರಿಕರಾಗಬೇಕು, ವಿದ್ಯಾವಂತರಾಗಬೇಕು, ಸ್ವಾಭಿಮಾನವನ್ನು ಬೆಳಗಬೇಕು, ದೇಶದ ಅಭಿಮಾನವನ್ನು ಬೆಳೆಸ್ಕೋಬೇಕು. ಆಗ ಮಾತ್ರ ನಮ್ಮ ದೇಶ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಅಂತ. ಸಣ್ಣ ಸಣ್ಣ ಒಂದು ರಾಷ್ಟ್ರ ಇವತ್ತು ಪ್ರಪಂಚದಲ್ಲೇ ತಂತ್ರಜ್ಞಾನದಲ್ಲಿ ಏಕೈಕವಾಗಿ ಹೆಮ್ಮರವಾಗಿ ಬೆಳೆದಿದೆ ಅಂದರೆ, ನಮ್ಮ ದೇಶ ಇವತ್ತು 150 ಕೋಟಿ ಜನಸಂಖ್ಯೆ ಹತ್ತಿರ ಹೋಗ್ತಾಯಿದ್ದೀವಿ, ಹೋಗಿದ್ದೀವಿ. ಆದರೆ ಇವತ್ತು ಈಗ ಸ್ವಲ್ಪ ಮುಂದುವರಿತಾ ಇದ್ದೀವಿ. ಮುಂದುವರಿಯೋದಕ್ಕೂ ಕೂಡ ನೂರೆಂಟು ಅಡೆತಡೆಗಳು ಬರ್ತಾಯಿದ್ದಾವೆ. ಇದಕ್ಕೆ ನಾವೆಲ್ಲ ಏನು ಮಾಡಬೇಕು ಅಂದರೆ ಎಲ್ಲರಲ್ಲೂ ಈ ಅರಿವನ್ನು ಮೂಡಿಸ್ಬೇಕು. ಜೊತೆಗೆ ಪ್ರತಿಯೊಬ್ಬರೂ ವಿದ್ಯಾವಂತರಾಗಬೇಕು, ನಾಗರಿಕರಾಗಬೇಕು, ದೇಶದ ಬಗ್ಗೆ ಕಾಳಜಿ ಇರಬೇಕು, ದೇಶ ಅಭಿಮಾನ ಇರಬೇಕು. ಅವಾಗ ಮಾತ್ರ ನಮ್ಮ ದೇಶ ಬೆಳೆಯೋದಕ್ಕೆ ಸಾಧ್ಯ ಅಂತ ಹೇಳ್ತಾ, ಇಲ್ಲಿವರೆಗೂ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಎಲ್ರಿಗೂ ನನ್ನ ಇಲ್ಲಿಗೆ ವಿಡಿಯೋ ಕ್ಲಿಪ್ಪನ್ನು ಮುಗಿಸ್ತೀನಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.